Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮತ್ತೊಂದು ನಿಮಗೆ ಡಿಸೈನಲ್ಲಿ ಕರಿಮಣಿ ಡಿಸೈನಲ್ಲಿ ಶೋ ಮಾಡ್ತಾ ಇರೋದು, ಬಟ್ ಸಿಂಗಲ್ ಲೈನಲ್ಲಿ ಶೋ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಬೇಕು ಅಂದ್ರೆ ಕಸ್ಟಮೈಸ್ ಆರ್ಡರ್ ತೊಗೊಂಡು ಇದು ಮಾಡ್ಸಿರಾ ಅಂತ. ಎಸ್, ಇದು ಬಂದು ನಿಮಗೆ ಕರಿಮಣಿ ಡಿಸೈನಲ್ಲಿ ಈ ಡಿಸೈನ್ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿದೆ. ಕರಿಮಣಿನಲ್ಲಿ ಯಾರಿಗಾರ ಬೇಕು ಅಂದ್ರೆ ಮಾತ್ರ ಇದನ್ನು ಮಾಡಿಸ್ಕೊಡೋ ಅಂಥದ್ದು ಈ ಒಂದು ಡಿಸೈನಲ್ಲಿ ಪರ್ಟಿಕ್ಯುಲರ್ಲಿ. ಸೊ ನೋಡ್ತಾ ಇರ್ಬೋದಲ್ಲ, ಡಿಸೈನ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಬೇಕು ಅಂದ್ರೆ ಮಾತ್ರ ಇದನ್ನು ಮಾಡಿಸ್ಕೊಡ್ತೀವಿ. ಯಾಕಂತ ಹೇಳಿದ್ರೆ ಕರಿಮಣಿ ಇಷ್ಟಪಡೋರಿಗೆ ಮಾತ್ರ ಈ ಥರ ಚೈನ್ಗಳನ್ನ ನಾವು ಮಾಡಿಸ್ಕೊಡ್ತಾ ಇರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರ ನೋಡಿ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಜೊತೆಗೆ ನಾವು ಒಂದೆರಡು ಪೀಸ್ನ ಇದನ್ನು ಆ್ಯಡ್ ಮಾಡಿದ್ದೀವಿ. ಬೇಕಂದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಪ್ಯೂರ್ಲಿ ಪಂಚಲೋದಾಗಿರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ ಇರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ತರ್ಟಿ ಇಂಚಸ್ ಇರುತ್ತೆ. ಎರಡು ಸೈಜಸಲ್ಲಿ ನಿಮಗೆ ಅವೈಲಬಲ್ ಇರೋ ಅಂಥದ್ದು. ಸೊ ಈ ಥರದ ಕರಿಮಣಿ ಚೈನಲ್ಲಿ ಈ ಒಂದು ಡಿಸೈನಲ್ಲಿ ಸಿಂಗಲ್ ಲೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರೋವಂಥದ್ದು. ಬಸ್ಸಲ್ಲಿ ಯಾರು ಬರೋರಿದ್ರೆ ನೀವು ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮೆಟ್ರೋದಲ್ಲಿ ಯಾರು ಬರೋದಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಎಸ್, ನೋಡ್ತಾ ಇರ್ಬೋದಲ್ಲ ಲುಕಿಂಗ್ ವೈಸ್ ಯಾವ ರೀತಿ ಬರುತ್ತೆ ಕರಿಮಣಿ ಅಂತ ಹೇಳಿ. ಸೊ ನಿಮಗೆ ಸಿಂಗಲ್ ಆಗಿ ಶೋ ಮಾಡ್ತೇನೆ ನೋಡಿ. ಇದು ನಿಮಗೆ ಬ್ಯಾಕ್ ಹೋದರೆ ಈ ಟೈಪಲ್ಲಿ ಬರುತ್ತೆ. ಇಲ್ಲಿಗೆ ನಿಮಗೆ ಪಂಚಲೋಹದ ತಾಲಿನೂ ಕೂಡ ಸಿಗುತ್ತೆ. ಪಂಚಲೋಹ ತಾಲಿ ಹಾಕಿ ಅದು ತೊಗೋಬೋದು, ಇಲ್ಲ ಹಾಗೆ ಅದು ತೊಗೋಬೋದು. ಸೊ ಈ ಒಂದು ಕರಿಮಣಿ ಮಾಂಗಲ್ಯ ಚೈನಲ್ಲಿ ಬೇಕು ಅಂದರು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಈ ಥರ ಲುಕ್ಕಿಂಗ್ ವೈಸ್ ಬರುವಂಥದ್ದು ತುಂಬ ಚೆನ್ನಾಗಿದೆ. ಡಿಸೈನ್ ವೈಸು ನಿಮಗೆ ಕ್ಲೋಸಪ್ಪಿಂದ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಟೈಪಲ್ಲಿ ಬರುತ್ತೆ. ಇಲ್ಲೆಲ್ಲ ನಿಮಗೆ ಡಿಸೈನ್ ಮಾಡಿದ್ದಾರೆ. ಸೊ ನಿಮಗೆ ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಬರೋದಿಲ್ಲ, ಫೋಟೋ ತೆಗೆದ್ರೆ ಅಷ್ಟು ಕ್ಲಾರಿಟಿ ಬರೋಲ್ಲ, ಬಟ್ ಲೈವ್ ಆಗಿ ನೋಡಿದ್ರೆ ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಡಿಸೈನ್ ಕರಿಮಣಿ ನಿಮಗೆ ಈ ಟೈಪಲ್ಲಿ ಬರುತ್ತೆ ನೋಡಿ. ಇಲ್ಲಿ ಇಲ್ಲಿ ಒಂದು ಸೆಟ್ ಕರಿಮಣಿ, ಮೂರು ನಾಲ್ಕು ಹತ್ರ ಕರಿಮಣಿ ಬರೋ ಅಂಥದ್ದು. ಕರಿಮಣಿನಲ್ಲಿ ಯಾರಿಗಾರ ಇಷ್ಟ ಆಯಿತು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲೊಂದು ಟೈಪ್ ಬರುತ್ತೆ, ಮತ್ತು ಇಲ್ಲಿ ಒಂದು ಇಲ್ಲಿ ಒಂದು ನಾಲ್ಕು ಪೋರ್ಷನಲ್ಲಿ ನಿಮಗೆ ಕರಿಮಣಿ ಆ್ಯಡ್ ಮಾಡಿರೋ ಅಂಥದ್ದು. ಈ ಯಾರಿಗಾರ ಬೇಕು ಅಂತಂದರೆ ಕರಿಮಣಿ ಪೋರ್ಷನಲ್ಲಿ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಟ್ವೆಂಟಿ ಸಿಕ್ಸ್ ಮತ್ತು ತರ್ಟಿ ಇಂಚಸಲ್ಲಿ ಸಿಂಗಲ್ ಲೈನ್ ಅವೈಲಬಲ್ ಇರುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Keep watching and keep supporting.